ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಲೋಕಸಭಾ ಚುನಾವಣೆ ಬಳಿಕ ಕರ್ನಾಟಕ ಸರ್ಕಾರದಲ್ಲಿ ಜಾರಿಯಾಗಿರುವಂತಹ ಗ್ಯಾರಂಟಿ ಯೋಜನೆಗಳಿಗೆ ಕತ್ರಿ ಬೀಳುತ್ತೆ ಅಂತ ಯಾವಾಗ ಈ ಗ್ಯಾರಂಟಿ ಯೋಜನೆಗಳು ಜಾರಿಯಾದವೋ ಆಗಲೇ ಆರ್ಥಿಕ ತಜ್ಞರು ಮತ್ತು ರಾಜಕೀಯ ಪರಿಣಿತರು ಈ ಬಗ್ಗೆ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಆದರೆ ಸರ್ಕಾರ ನಾವು ಯಾವುದೇ ಕಾರಣಕ್ಕೂ ಯಾವುದೇ ಗ್ಯಾರಂಟಿಗಳಿಗೆ ನಾವು ಬ್ರೇಕ್ ಹಾಕೋದಿಲ್ಲ, ನಮ್ಮದು ನುಡಿದಂತೆ ನಡೆದ ಸರ್ಕಾರ, ನಾವು ನುಡಿದಂತೆಯೇ ನಡೀತೀವಿ ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬಂದು ಗ್ಯಾರಂಟಿಗಳನ್ನು ಒಂದರ ಮೇಲೆ ಒಂದು ಘೋಷಿಸಿದ್ರು. ಈಗ ಅದೇ ಗ್ಯಾರಂಟಿ ಸರ್ಕಾರದ ಮೇಲೆ ಹೊರೆ ಆಗ್ತಾ ಇದೆ. ಆ ಒಂದು ಕಾರಣಕ್ಕಾಗಿ ಈಗ ಗೃಹಲಕ್ಷ್ಮಿ ಮತ್ತು ಗೃಹ ಜ್ಯೋತಿ ಯೋಜನೆಗಳು ಸೇರಿದಂತೆ ಕೆಲವು ಗ್ಯಾರಂಟಿಗಳಿಗೆ ಬ್ರೇಕ್ ಹಾಕೋದಕ್ಕೆ ಸರ್ಕಾರ ಈಗ ತೀರ್ಮಾನಿಸಿದೆ. ಈ ಬಗ್ಗೆ ಈಗಾಗಲೇ ಒಂದು ಸಭೆಯೂ ಕೂಡ ನಡೆದಿದ್ದು, ಗ್ಯಾರಂಟಿ ಯೋಜನೆಗಳಿಂದ ಹತ್ತು ಸಾವಿರ ಕೋಟಿ ಹಣವನ್ನು ಉಳಿಸುವಂತಹ ಪ್ರಯತ್ನಕ್ಕೆ, ಅಂದರೆ ಹತ್ತು ಸಾವಿರ ಕೋಟಿ ಹಣವನ್ನು ಉಳಿಸಿ ಅದನ್ನು ಸರ್ಕಾರ ನಡೆಸುವಂತಹ ಪ್ರಯತ್ನಕ್ಕೆ ಈಗ ಸರ್ಕಾರ ಮುಂದಾಗಿದೆ. ಹಾಗಾದರೆ ಗ್ಯಾರಂಟಿ ಯೋಜನೆಗಳ ಅಸಲಿ ಕಹಾನಿ ಏನು? ಗ್ಯಾರಂಟಿ ಯೋಜನೆಗಳಿಗೆ ಬ್ರೇಕ್ ಬೀಳುತ್ತಾ? ಯಾವ್ಯಾವ ಗ್ಯಾರಂಟಿ ಯೋಜನೆಗಳಿಗೆ ಬ್ರೇಕ್ ಬೀಳುತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈಗ ನೋಡ್ತಾ ಹೋಗೋಣ. ಗೆಳೆಯರೆ, ಈ ಗ್ಯಾರಂಟಿಗಳ ಎಫೆಕ್ಟ್ ಈಗ ಸರ್ಕಾರಕ್ಕೆ ಗೊತ್ತಾಗ್ತಾ ಇದೆ. ಯಾವ ರೀತಿಯಾಗಿರುವಂತಹ ವ್ಯತಿರಿಕ್ತ ಪರಿಣಾಮ ಬೀರ್ತಾ ಇದೆ ಎಂದರೆ, ವಿದ್ಯುತ್ ಸರಬರಾಜು ಮಾಡುವಂತಹ ಕಂಪನಿಗಳು ಆರ್ಥಿಕ ನಷ್ಟವನ್ನು ಅನುಭವಿಸ್ತಾ ಇದ್ದಾವೆ. ಕಳೆದ ಒಂದು ವರ್ಷದಿಂದ ಸಾಲ ಮಾಡಿ ವಿದ್ಯುತ್ತನ್ನು ಖರೀದಿ ಮಾಡುವಂತಹ ಪರಿಸ್ಥಿತಿಗೆ ವಿದ್ಯುತ್ ಸರಬರಾಜು ಕಂಪನಿಗಳು ಬಂದಿದ್ವು. ಆ ನಂತರ ಆ ಒಂದು ಸಾಲವನ್ನು ಮರುಪಾವತಿ ಮಾಡೋದಕ್ಕೆ ಹಣ ಇರಲಿ, ಆ ಒಂದು ಕಚೇರಿಯ ದೈನಂದಿನ ಚಟುವಟಿಕೆಗಳಿಗೆ ಮತ್ತು ಅಲ್ಲಿ ನಡೆಯುವಂತಹ ಆಡಳಿತಾತ್ಮಕ ವ್ಯವಸ್ಥೆಗಳಿಗೂ ಕೂಡ ಸಾಲ ಮಾಡಿ ಹಣವನ್ನು ಪಡೆಯುವಂತಹ ಪರಿಸ್ಥಿತಿ ಈಗ ವಿದ್ಯುತ್ ಸರಬರಾಜು ಕಂಪನಿಗಳದ್ದಾಗಿದೆ. ವಿದ್ಯುತ್ ಸರಬರಾಜು ಕಂಪನಿಗಳಿಗೆ ಪಾವತಿಸಬೇಕಾದಂತಹ ಶುಲ್ಕವನ್ನು ಸರ್ಕಾರ ಪಾವತಿಸಬೇಕಲ್ಲ, ಅದು ಇನ್ನೂ ಕೂಡ ಪಾವತಿಯಾಗಿಲ್ಲ. ಅಷ್ಟರ ಮಟ್ಟಿಗೆ ಈ ಒಂದು ಆ ಗ್ಯಾರಂಟಿಯ ಎಫೆಕ್ಟ್ ಉಂಟಾಗಿದೆ. ಸೊ ಹಾಗಾಗಿ ಈ ಹೊರೆಯನ್ನು ಹೇಗಾದರೂ ಮಾಡಿ ತಗ್ಗಿಸಲೇಬೇಕು ಅಂತ ಒಂದು ಸಮಿತಿಯನ್ನು ಸದ್ದಿಲ್ಲದೆ ಈಗ ರಚನೆ ಮಾಡಿದೆ. ಆ ಸಮಿತಿ ಕೊಟ್ಟಂತಹ ವರದಿಯಲ್ಲಿ ಶೇಕಡ ಹದಿನೈದು ಪರ್ಸೆಂಟ್ ಗ್ಯಾರಂಟಿಗಳಿಗೆ ಬ್ರೇಕ್ ಹಾಕುವಂತಹ ತೀರ್ಮಾನಕ್ಕೆ ಬಂದಿದೆ. ಸೊ ಗ್ಯಾರಂಟಿ ನಿಲ್ಲಿಸ್ತಾರೆ, ಗ್ಯಾರಂಟಿಗೆ ಬ್ರೇಕ್ ಬೀಳುತ್ತೆ ಅಂದರೆ ಏಕಾಏಕಿಯಾಗಿ ಎಲ್ಲ ಗ್ಯಾರಂಟಿಗಳನ್ನು ನಿಲ್ಲಿಸೋ ಹಾಗಿಲ್ಲ. ಯಾಕೆ ಅಂದರೆ ಅದು ಸರ್ಕಾರದ ಮೇಲೆ ವ್ಯತಿರಿಕ್ತವಾದಂತಹ ಪರಿಣಾಮ ಬೀರುತ್ತೆ. ಏನು ಅಂದರೆ ಈ ಗ್ಯಾರಂಟಿಗಳನ್ನು ಕೇವಲ ಲೋಕಸಭಾ ಚುನಾವಣೆಗೋಸ್ಕರ ಇವರು ಅನೌನ್ಸ್ ಮಾಡಿದ್ರ ಅನ್ನುವಂತಹ ಒಂದು ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಆದರೆ ಈಗ ಆ ಒಂದು ಗ್ಯಾರಂಟಿಗಳಿಗೆ ಬ್ರೇಕನ್ನು ಹಾಕಲೇಬೇಕಾದಂತಹ ಸ್ಥಿತಿಗೆ ಈಗ ಸರ್ಕಾರ ತಲುಪಿದೆ. ಹಾಗಾದರೆ ಯಾವೆಲ್ಲ ಗ್ಯಾರಂಟಿಗಳಿಗೆ ಬ್ರೇಕ್ ಬೀಳುತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಈಗ ಇಂಧನ ಇಲಾಖೆ ಮತ್ತು ಆರ್ಥಿಕ ಇಲಾಖೆ ಒಂದು ಸಮೀಕ್ಷೆಯನ್ನು ರೆಡಿ ಮಾಡಿದೆ, ಒಂದು ವರದಿಯನ್ನು ರೆಡಿ ಮಾಡಿ ಆ ಒಂದು ವರದಿಯಲ್ಲಿ ನಾವು ಗೃಹಜ್ಯೋತಿ ಮತ್ತು ಗೃಹಲಕ್ಷ್ಮಿ ಯೋಜನೆಗಳಿಗೆ ಬ್ರೇಕ್ ಹಾಕಿದ್ರೆ ಸುಮಾರು ಹತ್ತು ಸಾವಿರ ಕೋಟಿಯ ಹೊರೆಯನ್ನು ನಾವು ತಗ್ಗಿಸಬಹುದು. ಗೃಹಜ್ಯೋತಿ ಮತ್ತು ಗೃಹಲಕ್ಷ್ಮಿ ಯೋಜನೆಗಳಿಗೆ ಬ್ರೇಕ್ ಅಂದರೆ ಏನು? ಪೂರ್ತಿಯಾಗಿ ಗೃಹಜ್ಯೋತಿ ಮತ್ತು ಗೃಹಲಕ್ಷ್ಮಿ ಯೋಜನೆಗಳನ್ನು ಕಾಂಗ್ರೆಸ್ ಸರ್ಕಾರ ನಿಲ್ಲಿಸಿಬಿಡುತ್ತಾ ನಿಲ್ಲಿಸಿಬಿಡುತ್ತೆ ಅಂದರೆ ಆ ರೀತಿಯಾಗಿ ನಿಲ್ಲಿಸೋದಿಲ್ಲ. ಏನು ಅಂದರೆ ಶೇಕಡ ಹದಿನೈದರಷ್ಟು ಅರ್ಹರಲ್ಲದ ಹದಿನೈದು ಪರ್ಸೆಂಟ್ರಿಂದ ಇಪ್ಪತ್ತು ಪರ್ಸೆಂಟಷ್ಟು ಈ ಬೋಗಸ್ ಮಾಡಿರುವಂತಹ ಈ ಫೇಕ್ ಡಾಕ್ಯುಮೆಂಟ್ಗಳನ್ನ ಕ್ರಿಯೇಟ್ ಮಾಡಿ ಫಲಾನುಭವಿಗಳು ಅನುಭವಿಸ್ತಾ ಇದ್ದಾರೆ. ಸೊ ಅಂದರೆ ಅಷ್ಟರ ಮಟ್ಟಿಗೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ನಷ್ಟು ಜನ ಏನಿದ್ದಾರಲ್ಲ, ಸೊ ಅದು ಅರ್ಹರಲ್ಲದ ವ್ಯಕ್ತಿಗಳಿಗೆ ಪ್ಲಸ್ ಈ ಬೋಗಸ್ ವ್ಯಕ್ತಿಗಳಿಗೆ ಹೋಗ್ತಾ ಇದೆ. ಹಾಗಾಗಿ ಅಂಥವರನ್ನು ನಾವು ಪತ್ತೆ ಹಚ್ಚಿ ಅದನ್ನು ನಾವು ಅದಕ್ಕೆ ಕಡಿವಾಣವನ್ನು ಹಾಕಬೇಕು. ಸೊ ಇಲ್ಲದಿದ್ದರೆ ಸರ್ಕಾರಕ್ಕೆ ಹೊರೆಯಾಗತ್ತೆ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಇಂಧನ ಇಲಾಖೆ ಈಗಾಗಲೇ ಬಂದಿದೆ. ಈ ಹದಿನೈದು ಪರ್ಸೆಂಟ್ ಜನರಲ್ಲಿ ಯಾವ ರೀತಿಯಾಗಿ ಇವರು ಬ್ರೇಕ್ ಹಾಕಬೇಕು ಅನ್ನೋದರ ಒಂದು ವರದಿಯನ್ನು ಕೂಡ ಈಗ ಇಂಧನ ಇಲಾಖೆ ಸರ್ಕಾರಕ್ಕೆ ಒಪ್ಪಿಸಿದೆ. ಆ ವರದಿಯಲ್ಲಿ ಏನಿದೆ ಅಂದರೆ, ಈ ಗೃಹಲಕ್ಷ್ಮಿ ಸಾರಿ ಗೃಹಜ್ಯೋತಿ ಯೋಜನೆ ಏನಿದೆಯಲ್ಲ, ಇದನ್ನ ಸಾವಿರಾರು ಕೋಟಿ ದುಡ್ಡು ಇರುವಂಥವರು, ಕೋಟ್ಯಾಂತರ ರೂಪಾಯಿ ದುಡ್ಡು ಇರುವಂಥವರು ಕೂಡ ಅನುಭವಿಸ್ತಾ ಇದ್ದಾರೆ. ಅದರ ಜೊತೆಗೆ ಸರ್ಕಾರಿ ಅಧಿಕಾರಿಗಳು ಅನುಭವಿಸ್ತಾ ಇದ್ದಾರೆ, ಸರ್ಕಾರಿ ಹುದ್ದೆಯಲ್ಲಿರೋರು ಅನುಭವಿಸ್ತಾ ಇದ್ದಾರೆ, ಮುಖ್ಯಮಂತ್ರಿಗಳ ನಿವೃತ್ತ ಕಾರ್ಯದರ್ಶಿಯೂ ಕೂಡ ಈ ರೀತಿಯಾಗಿರುವಂತಹ ಫಲಾನುಭವಿಗಳಾಗಿದ್ದಾರೆ. ಸೊ ಹಾಗಾಗಿ ಅಂಥವರಿಗೆ ಈ ಒಂದು ಯೋಜನೆಯನ್ನು ಕಟ್ ಮಾಡಬೇಕು. ಸೊ ಗೃಹಜ್ಯೋತಿ ಯೋಜನೆಯನ್ನು ಎಲ್ಲರಿಗೂ ಫ್ರೀಯಾಗಿ ಕೊಡಬೇಕಾಗಿಲ್ಲ, ಅದಕ್ಕೆ ಆದಾಯದ ಮಿತಿಯನ್ನು ತರಬೇಕು. ಓ ಎ ಪಿ ಎಲ್ ಕಾರ್ಡ್ ಇರುವವರಿಗೆ ಗೃಹಜ್ಯೋತಿ ಯೋಜನೆಗಳನ್ನು ನಿಲ್ಲಿಸಿದ್ರೆ ಸರ್ಕಾರಕ್ಕೆ ಅದು ಉಪಯೋಗ ಉಪಯೋಗ ಆಗತ್ತೆ. So A P L card ಇರುವವರಿಗೆ ಇನ್ನು ಮುಂದೆ ಗೃಹಜ್ಯೋತಿ ಯೋಜನೆ ಅಂದರೆ ಫ್ರೀ ಕರೆಂಟ್ ಯೋಜನೆ ಏನಿದೆಯಲ್ಲ ಅದನ್ನು ನಾವು ನಿಲ್ಲಿಸಬೇಕಾಗತ್ತೆ. ಸೊ ಇಲ್ಲದಿದ್ದರೆ ಸರ್ಕಾರಕ್ಕೆ ಇದು ದೊಡ್ಡ ಮಟ್ಟದ ಹೊರೆಯಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಗೆಳೆಯರೆ, ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆಯೂ ಕೂಡ ಆರ್ಥಿಕ ಇಲಾಖೆ ಒಂದು ವರದಿಯನ್ನು ಕೊಟ್ಟಿದೆ. ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಆರ್ಥಿಕ ಇಲಾಖೆ ಕೊಟ್ಟಿರುವಂತಹ ವರದಿಯಲ್ಲಿ ಏನಿದೆ ಎಂದರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಲವಾರು ಜನರಿಗೆ ಈಗ ನೀವು ದುಡ್ಡನ್ನು ಕೊಡ್ತಾ ಇದ್ದೀರಾ, ಅದರಲ್ಲಿ ಫಲಾನುಭವಿಗಳು ಅರ್ಹರಲ್ಲದರು ಅರ್ಹರಲ್ಲದವರು ಕೂಡ ಇದ್ದಾರೆ, ಬಡವರಲ್ಲದವರು ಕೂಡ ಇದ್ದಾರೆ. ಒಂದೇ ಮನೆಯಲ್ಲಿ ರೇಷನ್ ಕಾರ್ಡನ್ನು ಡಿವೈಡ್ ಮಾಡಿಕೊಂಡು ಇಬ್ಬಿಬ್ಬರು ಹಣವನ್ನು ಉಪಯೋಗಿಸ್ತಾ ಇದ್ದಾರೆ. ಸೊ ಅಂಥವರನ್ನು ಮೊದಲು ಪತ್ತೆ ಹಚ್ಚಿ, ಅದರ ಜೊತೆ ಜೊತೆಗೆ ಕೇವಲ ಬಿ ಪಿ ಎಲ್ ಕಾರ್ಡ್ ಇರುವವರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿಗೊಳಿಸಿ, ಹಾಗಿದ್ರೆ ಮಾತ್ರ ನೀವು ಸರ್ಕಾರವನ್ನು ನಡೆಸೋಕೆ ಸಾಧ್ಯ ಆಗತ್ತೆ. ಇಲ್ಲ ಅಂದರೆ ಕರ್ನಾಟಕ ಆರ್ಥಿಕ ದಿವಾಳಿತ ಎತ್ತ ಹೋಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಆರ್ಥಿಕ ಇಲಾಖೆ ಹೇಳಿತ್ತು. ಈ ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿ ಮಾಡೋದಕ್ಕೂ ಮೊದಲು ಆರ್ಥಿಕ ಇಲಾಖೆ ಸರ್ಕಾರಕ್ಕೆ ಇದೇ ಸಲಹೆಯನ್ನು ಕೊಟ್ಟಿತ್ತು. ಗೃಹಲಕ್ಷ್ಮಿ ಯೋಜನೆಯನ್ನು ಏಕಾಏಕಿಯಾಗಿ ಜಾರಿ ಮಾಡಬೇಡಿ, ಅದರ ಬಗ್ಗೆ ಒಂದಷ್ಟು ಕುಲಂಕುಷವಾಗಿ ಒಂದು ವರದಿಯನ್ನು ರೆಡಿ ಮಾಡಿ ಆನಂತರ ಜಾರಿ ಮಾಡಿ. ಯಾಕೆಂದರೆ ಗೃಹಲಕ್ಷ್ಮಿ ಯೋಜನೆಯಿಂದ ಸಾವಿರಾರು ಕೋಟಿ ಹಣ ವ್ಯರ್ಥ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಬರೀ ಬಿ ಪಿ ಎಲ್ ಕಾರ್ಡ್ ಇರುವವರಿಗೆ ಮಾತ್ರ ಈ ಗೃಹಲಕ್ಷ್ಮಿ ಯೋಜನೆ ಅನ್ವಯ ಆಗತ್ತೆ ಅನ್ನುವಂತಹ ಮಾನದಂಡವನ್ನು ಫಿಕ್ಸ್ ಮಾಡಿ ಅಂತ ಹೇಳಿದರು. ಎರಡೂ ಯೋಜನೆಗಳಿಗೂ ಕೂಡ ಇಂಧನ ಇಲಾಖೆ ಗೃಹಜ್ಯೋತಿ ಯೋಜನೆ ಜಾರಿಯಾದಾಗ ಹೇಳಿತ್ತು, ಮಾನದಂಡಗಳನ್ನು ಫಿಕ್ಸ್ ಮಾಡಿ ಆನಂತರ ಜಾರಿ ಮಾಡಿ ಅಂತ. ಆದರೆ ತರಾತುರಿಯಲ್ಲಿ ಸರ್ಕಾರ ಈ ಯೋಜನೆಗಳನ್ನು ಜಾರಿ ಮಾಡ್ತು. ಸೊ ಈ ಯೋಜನೆಗಳಿಂದ ದೊಡ್ಡ ಮಟ್ಟದ ಆರ್ಥಿಕ ನಷ್ಟ ಅನುಭವಿಸ್ತಾ ಇದೆ. ಅದರ ಜೊತೆಗೆ ಈಗಾಗಲೇ ಕೆಲವು ಗ್ಯಾರಂಟಿ ಯೋಜನೆಗಳು ಯಾರಿಗೂ ಗೊತ್ತಿಲ್ಲದ ಹಾಗೆ ಅದು ನಿಂತು ಹೋಗಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಅನ್ನಭಾಗ್ಯ ಯೋಜನೆ. ಅನ್ನಭಾಗ್ಯ ಯೋಜನೆ ಈಗ ಎ ಪಿ ಎಲ್ ಕಾರ್ಡ್ ಬಳಕೆದಾರರಿಗೆ ಸಿಗ್ತಾ ಇಲ್ಲ. ಕೆಲವು ಪಡಿತರ ಚೀಟಿ, ಎ ಪಿ ಎಲ್ ಕಾರ್ಡ್ ಹೊಂದಿರುವಂತಹ ಪಡಿತರ ಚೀಟಿ ಹೊಂದಿರುವಂತಹ ಅಂಗಡಿಗೆ ಹೋದಾಗ, ಈ ರೇಷನ್ ಅಂಗಡಿಗಳಿಗೆ ಹೋದಾಗ ಅಲ್ಲಿ ಆರ್ಡ್ರ್ ಆಲ್ರೆಡಿ ಬೋರ್ಡ್ ಬಿದ್ದಾಗಿದೆ. ಏನು ಅಂತ, ಎ ಪಿ ಎಲ್ ಕಾರ್ಡ್ ಇರುವವರಿಗೆ ಅಕ್ಕಿ ಬರ್ತಾ ಇಲ್ಲ, ಅಕ್ಕಿ ನಾವು ಕೊಡೋದಿಲ್ಲ, ಅದು ಸ್ಟಾಪ್ ಆಗಿದೆ, ಬರೀ ಬಿ ಪಿ ಎಲ್ ಕಾರ್ಡ್ ಇರುವವರಿಗೆ ಮಾತ್ರ ಅಕ್ಕಿ ಸಿಗತ್ತೆ ಅನ್ನುವಂತಹ ಬೋರ್ಡ್ ಈಗಾಗಲೇ ಕೆಲವು ಕಡೆ ಬಿದ್ದಿದೆ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯ ದುಡ್ಡು ನನಗೆ ಬಂದಿಲ್ಲ, ನಿನಗೆ ಬಂದಿಲ್ಲ ಅಂತ ಹೇಳಿ ಒಂದಷ್ಟು ಪ್ರತಿಭಟನೆಗಳು ಅವೆಲ್ಲವೂ ಕೂಡ ನಡೀತಾ ಇದ್ದಾವೆ. ಅದರ ಜೊತೆಗೆ ಈಗ ದೊಡ್ಡ ಮಟ್ಟದಲ್ಲಿ ಸರ್ಕಾರ ಗ್ಯಾರಂಟಿಗಳಿಗೆ ಬ್ರೇಕ್ ಹಾಕೋದಕ್ಕೆ ರೆಡಿಯಾಗಿದೆ. ಇಲ್ಲ ಅಂದರೆ ಸರ್ಕಾರ ದೊಡ್ಡ ಮಟ್ಟದ ಆರ್ಥಿಕ ದಿವಾಳಿ ಅನುಭವಿಸುತ್ತೆ. ಇದು ಒಂದು ಕಡೆಯಾದರೆ, ಇನ್ನೊಂದು ಕಡೆಯಿಂದ ಎಲ್ಲ ಶಾಸಕರಿಂದ ಪ್ರೆಷರ್ ಕ್ರಿಯೇಟ್ ಆಗ್ತಾ ಇದೆ. ಏನು ಅಂದರೆ, ನೀವು ಎಲ್ಲ ಹಣವನ್ನು ತೆಗೆದುಕೊಂಡು ಹೋಗಿ, ನಮ್ಮ ಇಲಾಖೆಯ ಹಣ ಆಗಿರ್ಬೋದು ಅಥವಾ ನಿಮ್ಮ ಇಲಾಖೆಯ ಹಣ, ಎಲ್ಲ ಇಲಾಖೆಯ ಹಣವನ್ನು ತೆಗೆದುಕೊಂಡು ಹೋಗಿ ನೀವು ಗ್ಯಾರಂಟಿಗಳಿಗೆ ಬಳಸ್ತಾ ಇದ್ದರೆ ನಾವು ನಮ್ಮ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಅಭಿವೃದ್ಧಿ ಮಾಡಬೇಕು? ನಮಗೆ ಬರಬೇಕಾದಂತಹ ಶಾಸಕರ ಅನುದಾನ ಇನ್ನೂ ಕೂಡ ಬಂದಿಲ್ಲ, ನಮ್ಮೂರಲ್ಲಿ ಒಂದು ಸಣ್ಣ ಅಭಿವೃದ್ಧಿ ಕಾರ್ಯವೂ ಕೂಡ ನಮ್ಮ ಕ್ಷೇತ್ರದಲ್ಲಿ ನಾವು ಮಾಡೋದಕ್ಕಾಗ್ತಾ ಇಲ್ಲ. ಹಾಗಾಗಿ ಗ್ಯಾರಂಟಿ ಯೋಜನೆಗಳಿಗೆ ಹೇಗಾದರೂ ಮಾಡಿ ಆ ಬ್ರೇಕ್ ಹಾಕಿ ಒಂದಷ್ಟು ಹಣವನ್ನು ಉಳಿಸಿ ನಮಗೆ ಅನುದಾನವನ್ನಾಗಿ ಕೊಡಿ, ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಶಾಸಕರು ಈಗಾಗಲೇ ಸಚಿವರ ಜೊತೆ ಜೊತೆ ಸೇರಿ ಮುಖ್ಯಮಂತ್ರಿಗಳಿಗೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಆಲ್ರೆಡಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸಚಿವರಿಗೆ ಖಡಕ್ಕಾಗಿಯೇ ವಾರ್ನಿಂಗನ್ನು ಕೊಟ್ಟಿದ್ರು, ಅನುದಾನದ ವಿಚಾರದಲ್ಲಿ ನೀವು ಖಡಕ್ಕಾಗಿರಿ, ಶಾಸಕರಿಗೆ ಎರಡೂವರೆ ವರ್ಷಗಳ ಕಾಲ ಯಾವುದೇ ಅನುದಾನ ಸಿಗೋದಿಲ್ಲ ಅಂತ ಹೇಳಿದ್ರು. ಆದರೆ ಅದರ ನಡುವೆಯೂ ಕೂಡ ಶಾಸಕರು ಒತ್ತಡ ಹಾಕ್ತಾ ಇದ್ದಾರೆ. ಒಂದು ಇದಾದರೆ, ಇನ್ನೊಂದು ಕಡೆ ಸರ್ಕಾರ ಬೇರೆ ರೀತಿಯಲ್ಲಿ ಈ ಗ್ಯಾರಂಟಿಯನ್ನು ತೂಗಿಸ್ಕೊಂಡು ಹೋಗ್ಬೋದು ಅನ್ನುವಂತಹ ಚಿಂತನೆ ನಡೆಸಿತ್ತು. ಯಾವ ರೀತಿಯಾಗಿ ಅಂದರೆ, ಗೃಹಲಕ್ಷ್ಮಿ ಯೋಜನೆ ಜಾರಿಯಾದ ತಕ್ಷಣ ಮೊದಲು ಹೊಡೆತ ಬಿದ್ದಿದ್ದು ಮದ್ಯಪ್ರಿಯರಿಗೆ. ಮದ್ಯದ ದರವನ್ನು ಸರ್ಕಾರ ಏರಿಸಿತ್ತು. ಸೊ ಆಗ ಒಂದಷ್ಟು ಜನ ವಿರೋಧ ವ್ಯಕ್ತಪಡಿಸಿದ್ರು, ಮದ್ಯಪ್ರಿಯರು ವಿರೋಧ ವ್ಯಕ್ತಪಡಿಸಿದ್ರೆ ಅದನ್ನು ಕೇಳುವವರು ಯಾರೂ ಇಲ್ಲ, ಹಾಗಾಗಿ ಅದು ಸೈಲೆಂಟ್ ಆಗೋಯ್ತು. ಆ ನಂತರ ಡೀಸೆಲ್ ಮತ್ತು ಪೆಟ್ರೋಲ್ಗಳ ಬೆಲೆಯೂ ಕೂಡ ಜಾಸ್ತಿ ಆಯಿತು. ಆದರೆ ಅದು ಎಲೆಕ್ಷನ್ ಬಿಸಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಾರಣಗಳಿಂದಾಗಿ ಅದು ಜನರಿಗೆ ಆ ಸುದ್ದಿ ಮುಟ್ಟಲೇ ಇಲ್ಲ. ಸೊ ಹೀಗಾಗಿ ಸರ್ಕಾರ ಹೇಗೋ ಬೆಲೆಯನ್ನು ಏರಿಸ್ಕೊಂಡು ನಾವು ಗ್ಯಾರಂಟಿಗಳನ್ನು ತೂಗಿಸ್ಕೊಂಡು ಹೋಗಬಹುದು ಅನ್ನುವಂತಹ ಲೆಕ್ಕಾಚಾರದಲ್ಲಿತ್ತು. ಆದರೆ ಸರ್ಕಾರಕ್ಕೆ ಈಗಿರುವಂತಹ ಪ್ರೆಷರ್ನಲ್ಲಿ ಈ ಗ್ಯಾರಂಟಿಗಳನ್ನು ಹೇಗಾದರೂ ಮಾಡಿ ಕಡಿವಾಣ ಹಾಕಲೇಬೇಕು. ಹೀಗೆ ಗೃಹಜ್ಯೋತಿ ಮತ್ತು ಗೃಹಲಕ್ಷ್ಮಿ ಯೋಜನೆಗಳಿಗೆ ಕಡಿವಾಣ ಹಾಕಿದ್ರೆ ಕನಿಷ್ಠ ಕನಿಷ್ಠ ಅಂದರೂ ಹತ್ತು ಸಾವಿರ ಕೋಟಿ ಉಳಿಸಬಹುದು ಅನ್ನುವಂತಹ ತೀರ್ಮಾನಕ್ಕೆ ಈಗ ಸರ್ಕಾರ ಬಂದಿದೆ. ಯಾವಾಗಿಂದ ಜಾರಿಯಾಗುತ್ತೋ ಗೊತ್ತಿಲ್ಲ. ಸದ್ಯದಲ್ಲಿಯೇ ಈ ಎಲ್ಲ ವರದಿಗಳು ಜಾ ಈ ಎಲ್ಲ ವರದಿಗಳು Siddaramaih ಅವರ ಕೈ ಸೇರುತ್ತೆ. ಸೊ ಆನಂತರ ಒಂದೊಂದೇ ಗ್ಯಾರಂಟಿ ಯೋಜನೆಗಳಿಗೆ ಕಡಿವಾಣ ಬೀಳುತ್ತೆ, ಒಂದೊಂದೇ ಗ್ಯಾರಂಟಿ ಯೋಜನೆಗಳಿಗೆ ಮಾನದಂಡವು ಫಿಕ್ಸ್ ಆಗುತ್ತೆ. ಸೊ ಇದಕ್ಕೆಲ್ಲ ನೀವು ರೆಡಿಯಾಗಿರಿ. ಮಾಹಿತಿ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.